ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಬಿಡುಗಡೆಯಾದ ಕುಲ ಗೌರವ ಚಿತ್ರದಿಂದ ಒಂದು ಮಾತು ನಾನು ಕೇಳಲೆ ಎಂಬ ಹಾಡನ್ನು ಹಾಡುತ್ತಿದ್ದೇನೆ. ಮೂಲ ಗಾಯಕರು ಪಿ ಬಿ ಶ್ರೀನಿವಾಸ್ ಮತ್ತು ಪಿ ಸುಶೀಲಾರವರು. ಓಹೋ ಓಹೋ ಹೋ ಓಹೋ ಹೋ ಓಹೋ ಓಹೋ ಹೋ ಓಹೋ ಹೋ ಲ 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 ಲ. ಒಂದು ಮಾತು ಒಂದು ಮಾತು ನಾನು ಕೇಳಲೇ, ಕಣ್ಣು ಕಣ್ಣು ಸೇರಲೇನು ಎಂದು ಹೇಳಲೇ. ಎಂಥ ಮಾತು ಎಂಥ ಮಾತು ನೀನು ಕೇಳಿದೆ, ಮುಗ್ಧ ಹೆಣ್ಣು ನಾನು ಎಂದು ನಿನಗೆ ತಿಳಿಯದೆ. ಹೂವು ತನ್ನ ಅಂದವನ್ನು ತಾನು ತಿಳಿಯದೆ, ಮುಡಿಯುವರೇ ಬಲ್ಲರು ಹೂವ ಚೆಲುವನು. ಹೂವು ತನ್ನ ಅಂದವನ್ನು ತಾನು ತಿಳಿಯದೆ, ಮುಡಿಯುವರೇ ಬಲ್ಲರು ಹೂವ ಚೆಲುವನು. ಜೇನು ತನ್ನಲ್ಲಿರುವ ಸಿಹಿಯ ತಾನು ಅರಿಯದೆ, ಜೇನು ತನ್ನಲ್ಲಿರುವ ಸಿಹಿಯ ತಾನು ಅರಿಯದೆ, ಸವಿಯುವರೇ ಬಲ್ಲರು ಜೇನ ಸಿಹಿಯನು. ಒಂದು ಮಾತು ಒಂದು ಮಾತು ನಾನು ಕೇಳಲೇ, ಮುಗ್ಧ ಹೆಣ್ಣು ನಾನು ಎಂದು ನಿನಗೆ ತಿಳಿಯದೆ. ಹೇಳು ನೀನು ಹಕ್ಕಿ ಏಕೆ ಹಾರಿ ಹೋಯಿತು, ಉಹು ನಿನ್ನ ಪುಂಡುತನವ ಕಂಡು ನಾಚಿ ಹಾರಿತು. ಹೇಳು ನೀನು ಹಕ್ಕಿ ಏಕೆ ಹಾರಿ ಹೋಯಿತು, ನಿನ್ನ ಪುಂಡುತನವ ಕಂಡು ನಾಚಿ ಹಾರಿತು. ಬಳ್ಳಿ ಮರವ ಹಬ್ಬಿತೇಕೆ ಹೇಳೆ ಜಾಣೆ, ಹ್ಮ್ ಬಳ್ಳಿ ಮರವ ಹಬ್ಬಿತೇಕೆ ಹೇಳೆ ಜಾಣೆ. ನಲ್ಲ ನಲ್ಲೆ ತಬ್ಬಿ ಹಿಡಿವ ರೀತಿ ಇದೇನೆ. ಎಂಥ ಮಾತು ಓಹೋ, ಎಂಥ ಮಾತು ಓಹೋ, ಎಂಥ ಮಾತು ಎಂಥ ಮಾತು ನೀನು ಕೇಳಿದೆ, ಮುಗ್ಧ ಹೆಣ್ಣು ನಾನು ಎಂದು ನಿನಗೆ ತಿಳಿಯದೆ. ಲಾ ಲ ಲ ಲ ಲ ಲ ಲ ಲ ಲಾ ಲ ಲಾ ಲ ಲಾ ಲಾ ಲ ಲಾ ಲ ಲಾ ಲ ಲಾ ಲ ಲಾ ಲ ಲಾ ಲ ಲಾ.